ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಲವ್ ಮಾಡಬೇಕು ಅನ್ಕೊಂಡ್ರವ್ರಿಗೆ, ಲವ್ ಮಾಡ್ತಾ ಇರೋ ಹೃದಯಗಳಿಗೆ ಹಬ್ಬದ ಊಟನೇ ಅಂತಾನೆ ಹೇಳ್ಬೋದು. Krishnam Pranaya Sakhi release ಆಗಿದೆ ಇವತ್ತು. ಹಿಂದಿನ ಕಾಲದಲ್ಲಿ ಲವ್ ಗುರು ಅಂತ ರಮೇಶ್ ಅರವಿಂದ್ ಅವ್ರನ್ನ ಕರೀತಾ ಇದ್ರು ಎಲ್ಲ ಲವ್ ಸ್ಟೋರಿಗೆ. ಬಟ್ ಇತ್ತೀಚಿನ ದಿನಗಳಲ್ಲಿ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರಿಗೆ ಲವ್ ಗುರು ಅಂತ ಕರಿಬೇಕು ಗುರು. ಯಾಕಂದ್ರೆ ಪ್ರತಿಯೊಬ್ಬ ಟ್ರೂ ಲವ್ ಮಾಡೋ ಹುಡುಗ ಹುಡುಗಿರ ಕಣ್ಣಲ್ಲಿ ನೀರು ತರಿಸುವಂತ ಶಕ್ತಿ ಇರೋದು ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಮಾತ್ರ ಬ್ರದರ್, ಆಯ್ತಾ? ದಯವಿಟ್ಟು ನಾನು ಎಲ್ಲ ಹುಡುಗ ಹುಡುಗಿರಲ್ಲಿ ಕೇಳ್ಕೊಳ್ಳೋದು ಒಂದೇ, ಬೇಕಾದ್ರೆ ನೀವು ಮೋಸ ಮಾಡಿ ಸುಳ್ಳು ಹೇಳಿ ಲವ್ ಮಾಡಿ, ಆದ್ರೆ ಲವ್ ಮಾಡ್ಬಿಟ್ಟು ಯಾರು ಮೋಸ ಮಾಡಕ್ ಹೋಗ್ಬೇಡಿ ಅಂತ ಕೇಳ್ಕೊಂತೀನಿ. ಯಾಕಂದ್ರೆ ಈ ಪ್ರಪಂಚದಲ್ಲಿ ಲವ್ ಮಾಡಕ್ ಬೇಕಾಗಿರೋದು ಸುಂದರವಾದ ಮುಖಗಳಲ್ಲ, ಸುಂದರವಾದ ಮನ್ಸುಗಳು. ಮನ್ಸುಗಳನ್ನ ಲವ್ ಮಾಡಿ, ಹುಡುಗನಾಗ್ಲಿ ಹುಡುಗಿ ಆಗ್ಲಿ, ದಯವಿಟ್ಟು ಮನಿ ನೋಡಿ ಅಥವಾ ಮನೆ ನೋಡಿ ಆಸ್ತಿ ಅಂತಸ್ತು ನೋಡಿ ಬಂದವರು ಅದು ಇರೋ ತನಕ ಮಾತ್ರ ಇರ್ತಾರೆ. ದಯವಿಟ್ಟು ಮನಸ್ಸು ನೋಡಿ ಬನ್ನಿ, ಅವರು ಕೊನೆ ತನಕ ಇರ್ತಾರೆ ಅಂತ ಹೇಳ್ತೀನಿ ಬ್ರದರ್. ಹುಡುಗರೇ ನಿಯತ್ತಾಗಿರೋದು ಜಾಸ್ತಿ ಲವ್ ಅಲ್ಲಿ. ಯಾಕಂತ ಹೇಳಿದ್ರೆ ಒಂದ್ ಹುಡುಗನ್ಗೆ ಒಂದ್ ಹುಡುಗಿ ಮನ್ಸು ಇಷ್ಟ ಆಗ್ಬಿಟ್ರೆ ಸಾಕು ಗುರು, ಅವ್ನಿಗೆ ಏನೇ ಕಷ್ಟ ಬಂದ್ರು ಕೂಡ, ಅವ್ನ್ ಸತ್ರು ಕೂಡ, ಸತ್ ಮೇಲೂ ಕೂಡ ಅವಳನ್ನೇ ಇಷ್ಟಪಡ್ತಾ ಇರ್ತಾರೆ ಹುಡುಗರು. ಅದು ನಿಜವಾದ ಲವ್ ಅಂತ ಹೇಳಿದ್ರೆ. ದಯವಿಟ್ಟು ಪ್ರತಿಯೊಬ್ಬ ಯಾರ್ಯಾರು ಲವ್ ಮಾಡ್ತಾ ಇರ್ತೀರ ಹುಡುಗ ಹುಡುಗಿರು, ದಯವಿಟ್ಟು ನಿಮ್ ಲವರ್ ಜೊತೆ ಬಂದು Krishnam Pranay Sakhi ಮೂವಿನ ನೋಡ್ರಿ. ಅವಾಗ ಟ್ರೂ ಲವ್ ಅಂದ್ರೆ ಏನು ಅಂತ ನಿಮ್ಗಳಿಗೆ ಅರ್ಥ ಆಗುತ್ತೆ. ಈ ಕೆಲವೊಂದಷ್ಟು ಜನ ತುಂಬಾ ಜನ ಪ್ರೀತಿ ಮಾಡ್ತಾ ಇರ್ತಾರೆ. ಆ ಪ್ರೀತಿ ಸಿಗಬೇಕು ಅಂದ್ರೂ ಯೋಗ ಇರಬೇಕು, ಸಿಕ್ಕಿದ್ಮೇಲೆ ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇರಬೇಕು. ದಯವಿಟ್ಟು ಯಾರು ಕೂಡ ಪ್ರೀತಿನ, ನಿಜವಾದ ಪ್ರೀತಿನ ಕಳ್ಕೊಳಕ್ ಹೋಗ್ಬೇಡಿ, ಮೋಸದ ಪ್ರೀತಿಗೆ ಮೈ ಕೊಡಕ್ ಹೋಗ್ಬೇಡಿ ಅಂತ ಕೇಳ್ತೀನಿ.
ನಮ್ಮ ಗೋಲ್ಡನ್ ಸ್ಟಾರ್ ಅವರ ಸಿನಿಮಾ ಹುಡುಗಾಟದಿಂದ ಹಿಡಿದು Krishnam Pranaya Sakhi, ಚೆಲ್ಲಾಟ, ಹುಡುಗಾಟ, ಮುಂಗಾರು ಮಳೆಯಿಂದ ಹಿಡಿದು Krishnam Pranaya Sakhi ತನಕನೂ ಥಿಯೇಟ್ರಲ್ಲೇ ನೋಡ್ಕೊಂಡು ಬಂದಿರುವಂಥ ಫ್ಯಾನ್ ನಾನು. ಆ್ಯಂಡ್ ಹಾಗೂ ನಮ್ಮ ಜೊತೆ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ನಮ್ಮ ಜೊತೆನೇ ಬೆಳೀತಾ ಶರಣ್ಯ ಶೆಟ್ಟಿ ಅವರು ಇದರಲ್ಲೊಂದು ಹೀರೋಯಿನ್ ಪಾತ್ರ ಮಾಡಿದ್ದಾರೆ. So as a friend I am very proud about her and all the best ಹೇಳಕ್ಕೆ ಇಷ್ಟಪಡ್ತೀನಿ. ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ ಆ್ಯಂಡ್ ಫ್ಯಾಮಿಲಿ ಆಡಿಯನ್ಸ್ನ ತುಂಬ ಇಷ್ಟಪಡುತ್ತೆ.
ಬಂದು ಕೂತ್ಕೊಂಡು ಎಲ್ಲರೂ ನೋಡ್ಬೋದು. ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ, ತುಂಬ ಚೆನ್ನಾಗಿದೆ. ಎಲ್ಲರೂ ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಹೇಳಕ್ಕೆ ಇಷ್ಟಪಡ್ತೀನಿ.
ಸೈಕ್ ಆಗಿದೆ, ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ?
ಸರ್, ಸಾಂಗ್ಸ್ ಎಲ್ಲ ಬೇರೆ ಲೆವೆಲ್, ಸಾಂಗ್ಸ್ ಎಲ್ಲ ಬೇರೆ ಲೆವೆಲ್,
ಸಾಂಗ್ಸ್ ನಿಮಗೆ ತುಂಬಾ ಇಷ್ಟ ಆಗಂತ ವಿಷಯ ಯಾವುದು ಫಿಲ್ಮಲ್ಲಿ?
ಸರಿ,
ನಿಮಗೆ ತುಂಬಾ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ ಅಂತ?
ಸಾಂಗ್ಸ್ಗಳು ಇಷ್ಟ ಆಯಿತು, ಶರಣ್ಯ ಮ್ಯಾಮ್ ಅವ್ರದ್ದು ಆ್ಯಕ್ಟಿಂಗು ಇಷ್ಟ ಆಯಿತು, ಗಣೇಶ್ ಅವ್ರದ್ದು ಆ್ಯಕ್ಟಿಂಗ್ ಇಷ್ಟ ಆಯಿತು, ಮಾಳವಿಕಾ ಮ್ಯಾಮ್ ಅವ್ರದ್ದು ಬೇರೆ ಲೆವೆಲ್, ಎಲ್ಲ ಚೆನ್ನಾಗೈತೆ, ಬಂದು ನೋಡಿ, ಚೆನ್ನಾಗಿದೆ.
ಈ ಟೆಡಿ ಲುಕ್ಕಿಗೆ ಶರಣ್ಯ ಮ್ಯಾಮ್ ಏನಂದ್ರು?
ಅವ್ರು ತುಂಬ ಇಷ್ಟ ಆಯಿತು. ಬಟ್ ಆ್ಯಕ್ಚುಲಿ ಇನ್ವೈಟ್ ಮಾಡಿದ್ರು ಅವರೇ, ಶರಣ್ಯ ಮ್ಯಾಮ್ ಅವರು ಇನ್ವೈಟ್ ಮಾಡಿದ್ರು. ಬಟ್ ಬಂದ ತಕ್ಷಣ ನನಗೆ ಒಳ್ಳೆ ಚೆನ್ನಾಗಿ ಮಾತಾಡ್ಸಿದ್ರು, thank you ಹೇಳಿದ್ರು, ಬಂದಿದ್ದಕ್ಕೆ ತುಂಬ ಧನ್ಯವಾದ ಅಂದರು. ಬಟ್ ಮ್ಯಾಮಿಗೂ ಒಂದು thank you ಹೇಳ್ತಾ ಇದ್ದೀನಿ. Thank you.
Thank you. Thank you.